Guys, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ, ಮಧ್ಯಾಹ್ನ ಒಂದು ವಿಡಿಯೋ ಮಾಡಿದ್ದೆ. ಸೊ ಕನ್ನಡ ಯೂಟ್ಯೂಬರ್ಸ್ಗಳ ಕಾಂಟ್ರವರ್ಸಿ ಅಂತ ಹಾಕಿ ಕೆಳಗಡೆಗೆ ದುರಹಂಕಾರಿಗಳು ಅಂತ ಹಾಕಿದ್ದೆ. ಸೊ ಯಾವ ಮಟ್ಟಕ್ಕೆ ದುರಹಂಕಾರ ಕೆಲವರು ತೋರಿಸ್ತಿದ್ದಾರೆ ಅಂತಂದ್ರೆ, ಏನು ಅವ್ರು ಯೂಟ್ಯೂಬ್ ಅನ್ನೋದು ಅವ್ರ ಅಪ್ಪಂದು ಇದು ಜಾಗೀರ್ದಾರು, ಆಮೇಲೆ ನಾವು ಏನು ಹೇಳಿದ್ರು ನಡೆಯುತ್ತೆ, ನಾವು ಏನು ಮಾಡಿದ್ರು ನಡೆಯುತ್ತೆ, ಯಾವನೇನು ಕಿತ್ಕೊಳಲ್ಲ, ನಾವು ಬೆಳೆದ್ಬಿಟ್ಟಿದೀವಿ. ಸೊ ನಮ್ಮಲ್ಲಿರುವಂಥ ಫ್ಯಾನ್ಸ್ಗಳು ಚೂತ್ಯ ನನ್ನ ಮಕ್ಕಳು, ಸೊ ಅವ್ರು ಏನು ಹೇಳಿದ್ರು ನಂಬ್ಕೊಂಡ್ಬಿಡ್ತಾರೆ, ನಮಗೆ ಜೈ ಜೈ ಅಂತಾರೆ ಅನ್ನೋ ಒಂದು ಭ್ರಮೆನಲ್ಲಿ ಇದ್ದಾರೆ. ಸೊ ಅದರಲ್ಲಿ ಹೇಳಿದೆ, ಒಬ್ಬರ ಬಗ್ಗೆ ಮಾತಾಡಿದೆ, ಹಿಂಗೆ ಇದೆ ಸಿಚುವೇಶನ್ನು ಬೇಡ. ಸೊ ಕರ್ನಾ ಕರ್ನಾಟಕ ಪೊಲೀಸು, ಅದಕ್ಕಿಂತ ಮುಖ್ಯವಾಗಿ ಬೆಂಗಳೂರು ಪೊಲೀಸ್ ಅವರು ತುಂಬ ಅಲರ್ಟ್ ಆಗಿದ್ದಾರೆ. ಅದು ಆನ್ಲೈನ್ ಆದ್ರೂ ಆಗಿರ್ಬೋದು, ಆಫ್ಲೈನ್ ಆದ್ರೂ ಯಾವನೇ ಏನಾದರೂ ಸ್ವಲ್ಪ ಇದು ಮಾಡ್ತಿದ್ರೆ ಆ್ಯಕ್ಷನ್ ತಗೊಂತಿದ್ದಾರೆ ಅಂತ ನಾನು ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಇವಾಗ ಒಬ್ಬ ಯೂಟ್ಯೂಬರು ಇನ್ನೊಬ್ಬ ಯೂಟ್ಯೂಬರ್ಗೆ ಅಂದರೆ ಅವಾಜ್ ಹಾಕಿದ್ದು, ಜೊತೆಗೆ ಥ್ರೆಟನ್ ಮಾಡಿರೋ ಒಂದು ಇದನ್ನ ಇಟ್ಕೊಂಡು ವಿಡಿಯೋ ಇಟ್ಕೊಂಡು, ಸೊ ಅವ್ರನ್ನ Kadugodi police station Whitefield division, so ಅವ್ರು ಕರೆದು ಪ್ರಕರಣ ದಾಖಲಿಸ ದಾಖಲೆ ಮಾಡಿಕೊಂಡು ಅವ್ರನ್ನ ಪತ್ತೆ ಹಚ್ಚಿ ಎಲ್ಲ ಮಾಡಿ ಒಂದು ಅರೆ ಅರೆಸ್ಟ್ ಅನ್ನೋದಕ್ಕಿಂತ ಮೇ ಬಿ ವಾರ್ನ್ ಮಾಡಿ ಕಳಿಸಿರ್ತಾರೆ ಅಂತ ಅನ್ಕೊಂತೀನಿ. ಸೊ ಪ್ರಕರಣ ಅಂತೂ ದಾಖಲೆ ದಾಖಲೆ ಮಾಡಿದ್ದಾರೆ, ವಾರ್ನ್ ಮಾಡಿ ಕಳಿಸಿರ್ತಾರೆ. ಸೊ ಆಲ್ರೆಡಿ ಅದು ಟ್ವಿಟರಲ್ಲಿ ಮೀನ್ಸ್ ಎಕ್ಸಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಸೊ ಅದು ವೈಟ್ಫೀಲ್ಡ್ ಡಿವಿಷನ್ ಅವ್ರು ಆ ಒಂದು ಡಿ ಸಿ ಪಿ ಅವರು ಟ್ವಿಟರ್ ಹ್ಯಾಂಡಲಲ್ಲಿ, ಜೊತೆಗೆ ಬೆಂಗಳೂರು ಸಿಟಿ ಒಂದು ಟ್ವಿಟರ್ ಹ್ಯಾಂಡಲಲ್ಲಿ ಕೂಡ ಒಂದು ಪೋಸ್ಟ್ ಮಾಡಿದ್ದಾರೆ video. And Bengaluru city police ಅವರು ಕೂಡ ಒಂದು ಎಡಿಟ್ ಮಾಡೋದೊಂದು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟವ್ರೆ, ತುಂಬ ಒಂಥರ ಚೆನ್ನಾಗಿದೆ. ಸೊ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಬೆಂಗಳೂರು ಸಿಟಿ ಪೊಲೀಸ್ ಅವ್ರಿಗೆ. ಸೊ ಈ ಥರದ್ದೊಂದು ನಡೀತಾ ಇದೆ. ದಯವಿಟ್ಟು ನಾನು ಹೇಳೋದು ಬೇಡ, ಬೆಳೆದಿದ್ದೀರಾ ಒಳ್ಳೆ ರೀತಿ ಬೆಳೆಸ್ಕೊಳ್ಳಿ. ಒಂದು ಕನ್ನಡದಲ್ಲಿ ನೀವು ಹೇಳ್ತೀರಾ ಸಬ್ಸ್ಕ್ರೈಬರ್ಗೆ ಅಂದರೆ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಲ್ಲ, ಹಾಗೆ ಮಾಡಲ್ಲ, ಹೀಗೆ ಮಾಡಲ್ಲ ಅಂತ ಹೇಳ್ತೀರಾ. ಕೆಲವು ಜನ ಕೆಲವು ಸಪೋರ್ಟ್ ಮಾಡಿದ್ದಾರೆ, ಇನ್ನು ಕೆಲವರು ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಬಟ್ ಕೆಲವೇ ಕೆಲವು ಜನಗಳು ಸುಮ್ಮನೆ ದುರಹಂಕಾರದ ಮಾತುಗಳು, ನಾವೇ ನಾವೇ ನಂದೇ, ಇದನ್ನು ಬಿಟ್ಬಿಡಿ, ನಮ್ಮಿಂದನೇ ಎಲ್ಲ, ನಾವು ಮಾಡಿದ್ದೇ ಸರಿ, ನಾವು ಎಷ್ಟು ಬೇಕಾದರೂ ಮಾತಾಡ್ತೀವಿ, ಎಷ್ಟು ಬೇಕಾದ್ರೂ ಬೇರೆಯವ್ರಿಗೆ ಅಂದರೆ ಇಂಡೈರೆಕ್ಟಾಗಿ ಬೈತೀವಿ, ಹೊಲ್ಸ್ ಪದಗಳು ಯೂಸ್ ಮಾಡ್ತೀವಿ, ಭಯ ಹುಟ್ಟಿಸ್ತೀವಿ, ಇವೆಲ್ಲ ಬಿಟ್ಬಿಡಿ. ಓಕೆ, ಯೂಟ್ಯೂಬ್ ಅನ್ನೋದಾದ್ರಾಗಿರ್ಬೋದು, ಯಾವುದೇ ಪ್ಲಾಟ್ಫಾರ್ಮಲ್ಲೂ ಕೂಡ ಯಾವನೂ ಅಲ್ಲಿ ರಾಜ ಅಲ್ಲ. ಓಕೆ, ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ಅದನ್ನ ನಾನಾದ್ರೂ ಆಗಿರ್ಬೋದು, ನೀವು ಆದ್ರೂ ಆಗಿರ್ಬೋದು. ಓಕೆ, ಹಾಗಂತ ನಮ್ದು ಯಾವನೇನು ಕಿತ್ಕೊಳಕ್ಕಾಗಲ್ಲ. ಸೊ ಈ ಆ್ಯಟಿಟ್ಯೂಡಿಂದ ದಯವಿಟ್ಟು ಹೊರಗಡೆ ಬನ್ನಿ. ಓಕೆ, ನಿಮ್ದು ಏನೇ ಪರ್ಸನಲ್ ವಿಷಯಗಳಿದ್ರೆ ನಿಮ್ಮ ನಿಮ್ಮ ಮನೆ ಗಂಟೆ ಇಟ್ಕೊಳ್ಳಿ. ಸೋಷಿಯಲ್ ಮೀಡಿಯಾಗೆ ಬಂದಿರೋಂತಂದ್ಮೇಲೆ ಎಲ್ರಿಗೂ ಒಂದು ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಳಿ. ಆ್ಯಂಡ್ ನೀವು ಯಾರೇ ಏನೇ ಮಾಡ್ಕೊಂಡ್ರು ಇಲ್ಲಿ ಏನು ಯಾವನಿಗೋಸ್ಕರ ಏನು ಏನು ಮಾಡ್ತಾ ಇಲ್ಲ, ನೀವು ಎಲ್ಲ ಇಂಡಿವಿಜುವಲ್ ಆಗಿ ನಿಮಗೋಸ್ಕರನೇ ಮಾಡ್ಕೊತಿದ್ದೀರಾ. ಅದರಲ್ಲೂ ದುರಹಂಕಾರದ ಮಾತುಗಳೆಲ್ಲ ಬೇಡ. ನಿಮ್ದು ಏನೇ ಒಂದು ಪರ್ಸನಲ್ ವಿಷಯಗಳಿದ್ರೆ ಅದನ್ನ ತೊಗೊಂಡೋಗಿ ಪರ್ಸನಲ್ ಆಗಿ ಇಟ್ಕೊಳ್ಳಿ. ಆ್ಯಂಡ್ ಬೇರೆಯವ್ರಿಗೆ ಆವಾಜ್ ಹಾಕುವಂಥದ್ದು, ಟಾಂಟ್ ಕೊಡುವಂಥದ್ದು ಇವೆಲ್ಲ ಬೇಡ. ಚೆನ್ನಾಗಿ ಬೆಳಿತೀರಾ ಬೆಳ್ಕೊಳ್ಳಿ, ಎಲ್ಲರೂ ಜನ ಬೆಳೆಸ್ತಾರೆ. ಬಟ್ ನಿಮ್ಮ ಸಬ್ಸ್ಕ್ರೈಬರ್ಗಳಿಗೆ ಮೋಸ ಮಾಡಕ್ಕೆ ಹೋಗ್ಬೇಡಿ, ಆ್ಯಂಡ್ ಅವ್ರಿಗೆ ಪ್ರವೋಕ್ ಮಾಡಕ್ಕೆ ಹೋಗ್ಬೇಡಿ, ಇನ್ನೊಬ್ಬನ್ನ ಹಂಗೆ ಮಾಡಿ ಅವ್ನು ಇನ್ನೊಬ್ಬ ಯೂಟ್ಯೂಬರ್ಗೆ ಆ ಥರದ್ದೆಲ್ಲ ಈಗ ಆಗಿದೆ ಅಲ್ವಾ, ಇದೇ ಥರ ಆಗುತ್ತೆ. ನಾನು ಹೇಳೋವಂಥದ್ದು ಸುಮಾರು ಜನ ಮಾಡ್ತಿದ್ದೀರಾ, ದಯವಿಟ್ಟು ಬಿಟ್ಬಿಡಿ. ಕೆಟ್ಟ ಕೆಟ್ಟ ಪದಗಳು ಮಾತಾಡುವಂಥದ್ದು, ಈ ಥರ ಬೇರೆಯವ್ರಿಗೆ ಭಯ ಹುಟ್ಟಿಸುವಂಥದ್ದು, ಈ ಥರದ್ದೆಲ್ಲ ಬಿಟ್ಬಿಡಿ. ಆಮೇಲೆ ಕಾನೂನು ತುಂಬ ಸ್ಟ್ರಾಂಗ್ ಇದೆ ಗುರು. ಅದರಲ್ಲೂ ಈ ಟೈಮಲ್ಲಿ ಈ ಟೈಮಲ್ಲಂತೂ ಆ ಥರದ್ದೆಲ್ಲ ಮಾಡೋಕೆ ಹೋಗಬೇಡಿ. ಹೇಳೋ ನಾನು ಹೇಳೋದೇನಂತಂದರೆ ಅದೇ ಸ್ವಲ್ಪ ಅಲರ್ಟ್ ಆಗಿರಿ. ಓಕೆ, ಯಾರೋ ಈ ಥರದ ಇನ್ಸಿಡೆಂಟ್ ಅಂತೂ ಆಯಿತು. ಸೊ ಅದು ಮೇ ಬಿ ನಿನ್ನೆ ಮಾಡಿದ್ರು ಅಂತ ಅನಿಸುತ್ತೆ ವಿಡಿಯೋ. ಆಲ್ರೆಡಿ ಇವತ್ತು ನೋಡಿ ಟ್ವಿಟರಲ್ಲಿ ಎಷ್ಟು ಬೇಗ ಹೋಯಿತು. ಈ ಥರ ಸ್ಪ್ರೆಡ್ ಆಗುತ್ತೆ. ಯಾಕೆ ಹೇಟ್ ಇದು ಮಾಡ್ತೀರಾ? ನಾವೇ ಎಲ್ಲ ಅನ್ನೋದನ್ನ ಸ್ವಲ್ಪ ಬಿಟ್ಬಿಡಿ. ಆ್ಯಂಡ್ ಕಾನೂನು ಅನ್ನೋದು ಇರುತ್ತೆ, ಲಾ ಆ್ಯಂಡ್ ಆರ್ಡರ್. ನನ್ನ ನಾನು ಬೆಳಗ್ಗೆ ವಿಡಿಯೋದಲ್ಲೇ ಹೇಳಿದೆ, ನಾನು ವಿಡಿಯೋ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಆಲ್ರೆಡಿ ವಿಷಯ ಬಂದ್ಬಿಟ್ಟಿದೆ ಹಿಂಗಾಯಿತು ಅಂತ. ಸೊ ಹುಷಾರಾಗಿರಿ, ಓಕೆ. ಆಮೇಲೆ ನಾನು ಹೇಳೋದು ನಿಮ್ಮ ಕಂಟೆಂಟ್ ಮಾಡ್ಕೊಂಡು ಹೋಗಿ. ಆಮೇಲೆ ಕೆಲವ್ರು ಇರ್ತಾರೆ ಇಂಥದ್ರಲ್ಲಿ ನಮ್ಮ ಬೇಳೆ ಬೇಯಿಸ್ಕೊಳ್ಳೋವಂಥದ್ದು, ಕೈ ಕಾಸ್ಕೊಳ್ಳೋವಂಥದ್ದು ಬೆಂಕಿನಲ್ಲಿ. ಸೊ ಅದರಿಂದ ಇದೆ, ಸುಮಾರು ಜನ ಇದ್ದಾರೆ ನನ್ನ ಮಕ್ಕಳು, ಹೆಸರು ಬೇಡ. ಸೊ ಓಕೆ, ಆಮೇಲೆ ನಾನು ಹೇಳೋದೇನಂತಂದರೆ ಪೊಲೀಸವ್ರಿಗೆ, ಸೊ ಪೊಲೀಸವ್ರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಸೊ ಈ ಥರದ್ದೊಂದು ರೀಸೆಂಟಾಗಿ ಅದು ಯಾವುದೋ ಆಟೋ ಡ್ರೈವರ್ದೊಬ್ರದ್ದು ನೋಡಿದೆ. ಸೊ ಅವ್ರನ್ನೂ ಅರೆಸ್ಟ್ ಮಾಡಿ ಏನೋ ಮೂವತ್ತು ಸಾವಿರ ಏನೋ ದಂಡ ಹಾಕಿ ಅದೇನೇನೋ ಆಯಿತು. ಸೊ ಅದೊಂದು ಇಶ್ಯೂ ಆಗಿದೆ. ಸೊ ಇವತ್ತಿದು ಆಯಿತು. ಈಗ ಮುಂಚೆ ಸುಮಾರು ಆಗಿದ್ದಾವೆ. ಬಟ್ ಕನ್ನಡಿಗರಿಗೆ ಮತ್ತು ಕನ್ನಡ ಭಾಷೆಗೆ ಸೊ ಇಲ್ಲಿ ಬೇರೆ ಕಡೆಯಿಂದ ಬಂದು ಇಲ್ಲಿ ಗಲಾಟೆ ಮಾಡೋವಂಥವ್ರಿಗೂ ಕೂಡ ಇದೇ ಆ್ಯಕ್ಷನ್ ತೊಗೊಳ್ಳಿ ಅಂತ ಪೊಲೀಸ್ ಅವ್ರಿಗೆ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಯಾಕಂದರೆ ಆ ಥರದ ಇನ್ಸಿಡೆಂಟ್ಗಳು ಸುಮಾರಾಗಿದೆ, ಬಟ್ ಆ ಥರದ್ದು ಆ್ಯಕ್ಷನ್ಗಳು ನಾನು ಎಲ್ಲೂ ನೋಡಿಲ್ಲ. ನಾನು ಹೇಳೋವಂಥದ್ದು ಬೆಂಗಳೂರು ಸಿಟಿ ಪೊಲೀಸ್ ಅವ್ರಿಗೆ. ಓಕೆ, ಈ ಥರದ್ದೆಲ್ಲ ನಡೀತಿದೆ, ಖುಷಿ ವಿಚಾರ. ಈ ಥರದ್ದೆಲ್ಲ ಮಾಡಬಾರ್ದು. ಸೋಷಿಯಲ್ ಮೀಡಿಯಾದ್ರಾಗಿರ್ಬೋದು, ಅದು ಆಫ್ಲೈನ್ ಆದ್ರಾಗಿರ್ಬೋದು, ಯಾರಿಗೂ ನಾವು ಥ್ರೆಟನ್ ಮಾಡಬಾರ್ದು, ಅವಾಚ್ಯ ಶಬ್ದಗಳಿಂದ ಬೈಬಾರ್ದು. ಓಕೆ, ಒಪ್ಕೊತೀನಿ. ಬಟ್ ಬೇರೆಯವರು ಮಾಡಿದಾಗ ಸೊ ದಯವಿಟ್ಟು ಅದಕ್ಕೂ ಕೂಡ ಆ್ಯಕ್ಷನ್ ತಗೊಳ್ಳಿ. ಓನ್ಲಿ ನಾವು ಕನ್ನಡದವ್ರಿಗೇನೆ ಆ ಥರ ಮಾಡೋಕೆ ಹೋಗಬೇಡಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಬೇರೆ ಕಡೆಯಿಂದನೂ ಕೂಡ ಆ ಥರ ಆದಾಗ ಅವ್ರಿಗೂ ಕೂಡ ಸೇಮ್ ಆ್ಯಕ್ಷನ್ ತಗೊಳ್ಳಿ. ಅವ್ರೇನು ಔಟ್ಸೈಡಿಂದ ಬಂದಿದ್ರೆ ನಮ್ಮ ಅತಿಥಿಗಳು ಅವೆಲ್ಲ ಇಲ್ಲ, ಬಂದಿದಾರಾ, ಕೆಲಸ ಮಾಡ್ತಾರಾ, ಓ ಇಲ್ಲಿಂದ ಕಲ್ಚರ್ ಆದ್ರಾಗಿರ್ಬೋದು, ಭಾಷೆಗಾದ್ರೂ ಆಗಿರ್ಬೋದು, ನೆಲ ಜಲಕ್ಕೆ ರೆಸ್ಪೆಕ್ಟ್ ಕೊಟ್ಟು ಇಲ್ಲಿ ಬದುಕಬೇಕು ಅವರು. ಅದೆಲ್ಲ ಬಿಟ್ಬಿಟ್ಟು ಇಲ್ಲಿರೋರಿಗೆ ಮೇಲೆ ಸುಮ್ಮನೆ ದೌರ್ಜನ್ಯ ಮಾಡುವಂಥದ್ದು, ನಾವು ಕನ್ನಡ ಮಾತಾಡಿ ಅಂದರೆ ಸಾಕು ಇವರು ನಮಗೆ ಭಯ ಪಡಿಸ್ತವ್ರೆ ಅಂತ ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಟ್ರೆಂಡಿಂಗ್ ತಂದುಬಿಡ್ತಾರೆ. ಇದರಿಂದ ಔಟ್ಸೈಡರೆಲ್ಲ ಬಂದ್ಬಿಟ್ಟು ಬೆಂಗಳೂರು ಸರಿ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತಾರೆ. ಚೆನ್ನಾಗಿಲ್ಲ ಅಂದಮೇಲೆ ಏನಕ್ಕೆ ಬರ್ಬೇಕು ಇಲ್ಲಿಗೆ? ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಪೊಲೀಸವ್ರಿಗೆ, ಎರಡೂ ಕಡೆಯಿಂದ ಕೂಡ ವಿಚಾರ ಮಾಡಿ, ಇಬ್ರಿಗೂ ಕೂಡ ಏನು ಆಗಬೇಕು ನ್ಯಾಯ ಒದಗಿಸುವಂಥ ಕೆಲಸ ಮಾಡಿ. ಬಟ್ ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನೋದನ್ನ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. ನನ್ನ ಕಳಕಳಿ ವಿನಂತಿ. ಯಾಕಂದರೆ ಇದು ನಡೀತಿದೆ ಸುಮಾರು ದಿವಸಗಳಿಂದ ನಾನು ನೋಡ್ತಾ ಇದ್ದೀನಿ. ಕನ್ನಡದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಎಷ್ಟೇ ಅದೇನಂತಾರಲ್ಲ ಕೆಟ್ಟ ಕೆಟ್ಟ ಪದಗಳು ಇಂಗ್ಲೀಷಲ್ಲೆಲ್ಲ ಬೈದ್ರು ಕೂಡ ಯಾರು ಏನು ತಲೆ ಕೆಡಿಸ್ಕೊಂಡಿಲ್ಲ ಆ ಟೈಮಲ್ಲಿ ನೀವು. ಬಟ್ ಅವಾಗ ನೀವು ಇದ್ರೋ ಯಾರಿದ್ರೋ ಗೊತ್ತಿಲ್ಲ ನನಗೆ, ಬಟ್ ಆ ಟೈಮಲ್ಲಂತೂ ಯಾರೂ ಏನೂ ಅಂದಿಲ್ಲ. ಕನ್ನಡ ಈಗ ಫಕ್ ಆಫು ಅದು ಇದು ಅಂತೆಲ್ಲ ಸುಮಾರು ಜನ ಮಾತಾಡಿದ್ದಾರೆ. ಏನು ಆ್ಯಕ್ಷನ್ನೇ ತೊಗೊಂಡಿಲ್ಲ ಅವಾಗ. ಇವಾಗ ಆಟೋ ಡ್ರೈವರ್ದು ಏನೋ ವಿಷಯ ಆಯಿತು, ಅದಕ್ಕೆ ಮಾ ಇದಕ್ಕೆ ಮಾಡಿದ್ರಿ. ಈ ಥರದ ಕೆಲವೊಂದು ಚಿಕ್ಕ ಕನ್ನಡಿಗರು ಏನಾರ ಈ ಥರ ಆದಾಗ ಮಾತ್ರ ಲೋಕಲ್ ಲೋಕಲ್ ಜನಗಳು ಈ ಥರ ಆ್ಯಕ್ಷನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ. ತಗೊಳ್ಳಿ, ಅಗೇನ್ ಹೇಳ್ತಾ ಇದೀನಿ, ತಗೊಳ್ಳಿ, ದಯವಿಟ್ಟು ತಗೊಳ್ಳಿ. ಬಟ್ ಅದೇ ರೀತಿಯಲ್ಲಿ ಅಪೋಸಿಟ್ ಔಟ್ಸೈಡರಿಂದ ಬಂದಾಗ ಕೂಡ ಅದನ್ನು ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ ದಯವಿಟ್ಟು, ಅದನ್ನು ಹಾಕಿ ಎಲ್ಲ ಕಡೆಗೂ. ಓಕೆ, ಇಲ್ಲಿ ಓನ್ಲಿ ನಾವು ಮಾತ್ರ ತಪ್ಪು, ಇಲ್ಲಿರೋರು ಲೋಕಲ್ಸ್ ಮಾತ್ರ, ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬಿಡಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಔಟ್ಸೈಡರಿಂದ ಕೂಡ ಸುಮಾರು ಘಟನೆಗಳು ಆಗ್ತಾ ಇದ್ದಾವೆ. ಆ್ಯಂಡ್ ಸೊ ಅದನ್ನು ದಯವಿಟ್ಟು ಸಾಲ್ವ್ ಮಾಡಿ ಅಂತ ಹೇಳ್ತೀನಿ. ಅಗೇನ್ ಯೂಟ್ಯೂಬರ್ಸ್ಗಳಿಗೆ ಅಥವಾ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಆ್ಯಂಡ್ ಮುಖ್ಯವಾಗಿ ಹೇಳುವಂಥದ್ದು, ಕೆಟ್ಟದಾಗಿ ಕೆಟ್ಟದಾಗಿ ರೋಸ್ಟ್ ಮಾಡುವಂಥವ್ರಿಗೆ ಆ್ಯಂಡ್ ಟ್ರೋಲರ್ ಮಾಡುವಂಥವ್ರಿಗೆ, ಅಂದರೆ ಕೆಟ್ಟ ಪದಗಳನ್ನ ಯೂಸ್ ಮಾಡಿಕೊಂಡು ಆಮೇಲೆ ಬೇರೆ ಒಂದು ಹೆಣ್ಮಕ್ಳಿಗೆ ಆದರೂ ಆಗಿರ್ಬೋದು, ಗಂಡು ಮಕ್ಕಳಿಗಾದ್ರೂ ಆಗಿರ್ಬೋದು, ವಲ್ಗರಾಗಿ ಬೈಕೊಂಡು ಆ ಥರ ಮಾಡೋರನ್ನು ಕೂಡ ದಯವಿಟ್ಟು ಸ್ಟಾಪ್ ಮಾಡಿ. ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ, ಹೇಳ್ತೀನಿ ಕೇಳಿ. ಆ್ಯಂಡ್ ಇವಾಗ ಏನು ಗುರು, ಯಾವುದೋ ಒಂದು ವಿಡಿಯೋ ಸಿಗ್ತಾ ನಿಮ್ಮದು ತೊಗೊತಾರೆ, ಹೋಗ್ಬಿಟ್ಟು ಟ್ವಿಟರಲ್ಲಿ ಹೋಗ್ಬಿಟ್ಟು ಟ್ಯಾಗ್ ಮಾಡಿಬಿಡ್ತಾರೆ. ಬೆಂಗಳೂರು ಸಿಟಿ ಪೊಲೀಸ್ ಆಗಿರ್ಬೋದು, ರೆಸ್ಪೆಕ್ಟೆಡ್ ಏರಿಯಾದ ಯಾವ್ದಿರುತ್ತೆ ಅದಕ್ಕೆ ಮಾಡ್ತಾರೆ. ಸೊ ನಿಮ್ಗೆ ಸಿಕ್ಕಾಕೊಂಡ್ಬಿಡ್ತೀರಾ, ದೊಡ್ಡ ವಿಷಯನೇ ಅಲ್ಲ. ಸ್ವಲ್ಪ ಮಾಡಿ, ಓಕೆ, ಚೆನ್ನಾಗಿ ಇದು ಮಾಡಿ, ವಿಡಿಯೋಸ್ ಮಾಡಿ, ಚೆನ್ನಾಗಿ ಬೆಳೀರಿ. ಬಟ್ ಬ್ಯಾಡಾಗೆಲ್ಲ ಬೇಡ, ಅದು ಸರಿಯಲ್ಲ. ಆ್ಯಂಡ್ ಕಾನೂನು ತುಂಬ ಸ್ಟ್ರಿಕ್ಟಾಗಿ ಹೋಗುತ್ತೆ. ಸೊ ಸೈಬರ್ ಕ್ರೈಮು ತುಂಬ ಅಲರ್ಟ್ ಆಗಿದೆ. ಸೊ ಹುಷಾರಾಗಿರಿ, ಯಾಕಂದರೆ ಈಗಿನ ಡಿಜಿಟ ಡಿಜಿಟಲ್ ಜಮಾನದಲ್ಲಿ ಅಷ್ಟಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗ ರೀಸೆಂಟಾಗಿ ನೋಡ್ತಾ ಇದೀವಲ್ಲ ನಾವು ಕೆಲವೊಂದು ಕೇಸ್ಗಳೆಲ್ಲನೂ, ಯಾವ ಮಟ್ಟಕ್ಕೆ ಎಲ್ಲೆಲ್ಲಿಂದ ಯಾವ್ಯಾವ ಕನೆಕ್ಷನ್ ಇಟ್ಬಿಟ್ಟು ಹಿಡ್ದಾಕ್ತಿದ್ದಾರೆ ಗೊತ್ತಿದೆಯಾ? ಸೊ ಇಂಥ ಟೈಮಲ್ಲಿ ಇವೆಲ್ಲ ಬೇಡ, ಬಿಟ್ಬಿಡಿ. ಇನ್ನು ಇಲ್ಲಿವರೆಗೂ ಏನೇನಾಯಿತು ಎಲ್ಲ ಬಿಟ್ಬಿಡಿ. ಅವ್ರಿಗೆ ಟಾಂಟ್ ಕೊಟ್ಟಿದ್ದಾಯಿತು, ಅವ್ರು ಬಂದು ನಿಮಗೆ ಟಾಂಟ್ ಕೊಟ್ಟಿದ್ದಾಯಿತು, ನೀವು ಅವ್ರಿಗೆ ಅಮ್ಮ ಅಕ್ಕ ಭಾಷೆ ಬಳಸಿದ್ದಾಯಿತು, ಓಕೆ, ಅವ್ರು ನಿಮ್ಗೆ ಇಂಡೈರೆಕ್ಟಾಗಿ ಬಿಟ್ಬಿಡಿ ಎಲ್ಲನೂ. ಓಕೆ, ಸಮಾಪ್ತಿ ಇಲ್ಲಿಗೆ. ಹುಷಾರಾಗಿರಿ, ಇಲ್ಲ ಅಂದರೆ ನಿಮಗೂ ಹಂಗೆ ಆಗುತ್ತೆ. ಅದಕ್ಕೆಲ್ಲ ರೆಡಿ ಇದ್ದೀನಿ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ನೀವು ಅವ್ರಿಗೆ ಈ ಒಂದು ಈ ಸ್ಟೆಪ್ ಆಗಿದೆ, ನಾಳೆ ಇನ್ನೊಂದು ಸ್ಟೆಪ್ ಆಗ್ಬೋದು. ಎಲ್ಲದಕ್ಕೂ ರೆಡಿ ಇದ್ದರೆ ಓಕೆ. ಕೆಲವು ದೊಡ್ಡ ದೊಡ್ಡ ಯೂಟ್ಯೂಬರ್ಗಳಿಗೆ ಅವ್ರಿಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಂತ ಬೆಳಗ್ಗೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಅವ್ರ ಹತ್ರ ದುಡ್ಡಿದೆ, ಎಲ್ಲ ಇದೆ, ಅವ್ರು ಇದನ್ನೆಲ್ಲ ಫೇಸ್ ಮಾಡೋಕ್ಕೆ ರೆಡಿ ಇರ್ತಾರೆ. ಸಪ್ರೇಟಾಗಿ ಬೇಕಾದ್ರೆ ಒಬ್ಬರು ಲಾಯರ್ನ ಇಟ್ಬಿಟ್ಟು ಅದನ್ನೆಲ್ಲ ಫೇಸ್ ಮಾಡ್ತಾರೆ. ದುಡ್ಡು ಇಲ್ಲದೇ ಇರೋವಂಥವ್ರಿಗೆ, ಅಮಾಯಕ ಯೂಟ್ಯೂಬರ್ಗಳಿಗೆ, ಓಕೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಇಲ್ಲದೇ ಇರೋವಂಥವ್ರಿಗೆ, ಚಿಕ್ಕ ಪುಟ್ಟ ಯೂಟ್ಯೂಬರ್ಗಳು, ನೀವು ಬೇಡ, ನೀವು ಅದಕ್ಕೆ ತಲೆ ಹಾಕಕ್ಕೆ ಹೋಗ್ಬೇಡಿ. ಅವ್ರು ಹೆಂಗೋ ಅನುಭವಿಸ್ಕೊಂತಾರೆ. ಸೊ ಇದನ್ನು ಸ್ವಲ್ಪ ತಲೆ ಇಟ್ಕೊಂಡು ನಿಮ್ಮ ನಿಮ್ಮ ಕೆಲಸಗಳೇನಿದೆ ಅದನ್ನ ನೋಡ್ಕೊಳ್ಳಿ. ನಿಮಗೆ ಆದರೆ ಒಂದು ಸ್ವಲ್ಪ ರಾಜ್ಯ, ಭಾಷೆ, ನೆಲ, ಜಲ ಅಂತ ಬಂದಾಗ ಒಂಚೂರು ವಾಯ್ಸ್ ರೈಸ್ ಮಾಡಿ ಅಷ್ಟೇ ನಾನು ಕೇಳ್ಕೋದು. ಓಕೆ, ಅದು ಬಿಟ್ಟು ನಿಮಗೆ ಏನು ಕೇಳೋದಿಲ್ಲ ನಾನು. ಬಟ್ ಇವೆಲ್ಲ ಬೇಡ, ಅವಾಜ್ ಹಾಕುವಂಥದ್ದು, ದುರಹಂಕಾರದ ಮಾತುಗಳು, ಅದು ಶೋಭೆ ತರಲ್ಲ ಕನ್ನಡಿಗರಾಗಿ ನಮಗೆ, ಅದು ಬಿಟ್ಬಿಡಿ. ಓಕೆ, ಸರಿ, ಜಾಸ್ತಿ ಆಯಿತು. ಓಕೆ, ಸಿಗದಾ, ಬಾಯ್.